ಹಾಯ್ ಹಲೋ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಆ್ಯಂಡ್ ನಾನಂತೂ ತುಂಬಾ ಸಖತ್ತಾಗಿದ್ದೀನಿ. And welcome back to DeepikaRavikumar YouTube channel. ಇವತ್ತು ಬಂದುಬಿಟ್ಟು ನನ್ನ ಮಗನ ಬರ್ಡೇ ವ್ಲಾಗ್ ಆಗಿರುತ್ತೆ. ಇವತ್ತೇನೇನೆಲ್ಲ ಮಾಡಿದ್ವಿ ಅಂತ ನೋಡ್ಕೊಂಡು ಬನ್ನಿ. Birthday actually fourteenth June Aryan birthday ಬಂದುಬಿಟ್ಟು, ಬಟ್ ನಾವು ಸೆಲೆಬ್ರೇಟ್ ಮಾಡಿದ್ದು ಫಿಫ್ಟೀನ್ತ್ ಜೂನ್. ಫೋರ್ಟೀನ್ತ್ ಜೂನ್ ಕೂಡ ಸಿಂಪಲಾಗಿ ಸೆಲೆಬ್ರೇಟ್ ಮಾಡಿದ್ವಿ, ಜಸ್ಟ್ ಒಂದು ಕೇಕ್ ಕಟ್ ಮಾಡಿಬಿಟ್ಟು. ಆ್ಯಂಡ್ ಫಿಫ್ಟೀನ್ತ್ ಜೂನು ಎಲ್ಲ ರಿಲೇಟಿವ್ಸ್ನ ಬರೋಕ್ಕೆ ಕೇಳ್ಕೊಂಡು ಮಾಡೋಣ ಅಂತ ಹೇಳ್ಬಿಟ್ಟು ಸಿಂಪಲಾಗಿ ಮನೇಲೇ ಮಾಡ್ತಾಯಿದ್ವಿ. ಇವೆಲ್ಲಷ್ಟರಲ್ಲಿ ಕೇಕ್ ಕಟ್ಟಿಂಗ್ನ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಅಡುಗೆಗೆಲ್ಲ ಬೇಗ ರೆಡಿ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ರೆಡಿ ಮಾಡ್ತಾಯಿದ್ರು. ಅವ್ರು ಅಡುಗೆಗೆಲ್ಲ ರೆಡಿ ಮಾಡ್ತಾ ಇರಲಿ, ಅಷ್ಟರಲ್ಲಿ ನಾನು ಟಿಫನ್ ರೆಡಿ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ಆರ್ಯ ಇನ್ನೂ ಎದ್ದಿರಲಿಲ್ಲ, ಅವನು ಆರಾಮಾಗಿ ನಿದ್ದೆ ಮಾಡಲಿ, ಇವತ್ತು ಚೆನ್ನಾಗಿರಬೇಕು ಫ್ರೆಶ್ ಆಗಿ ಅಂತ ಹೇಳ್ಬಿಟ್ಟು ಅವ್ನು ನಿದ್ದೆ ಮಾಡಲಿ ಅಂತ ಅವ್ನ ಪಾಡಿಗೆ ಬಿಟ್ಬಿಟ್ಟಿದ್ವಿ.
ಗುಡ್ ಮಾರ್ನಿಂಗ್ ಮತ್ತಿತ್ತ.
ಇನ್ನೂ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಲಿ, ಆರಾಮಾಗಿ ನಿದ್ದೆ ಮಾಡಲಿ ಅಂದರೆ ಎದ್ದೇ ಬಿಟ್ಟ ಆರ್ಯ. ನಾನು ಆ್ಯಕ್ಚುಲಿ ಮಲ್ಕೊಬಿಟ್ರೆ ನಮಗೆ ತುಂಬ ಬೇಗ ಕೆಲಸಗಳಾಗ್ಬಿಡುತ್ತೆ.
ಉಪ್ಪಿಟ್ಟು ಅಂದ್ಬಿಟ್ಟು ಚಿತ್ರಾನ್ನ ಮಾಡ್ತಿದ್ದೀರಾ?
ಉಪ್ಪಿಟ್ಟನ್ನೇ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾ ಇದ್ದಿದ್ದು, ಬಟ್ ಬೇಡ ಎಲ್ಲ ಇದು ಮಾಡ್ತಾರೆ, ಉಪ್ಪಿಟ್ಟು ತಿನ್ನೋಕ್ಕೆ ಅಷ್ಟು ಇಷ್ಟಪಡಲ್ಲ ಅಂತ ಹೇಳ್ಬಿಟ್ಟು ಕೊನೆಗೆ ಟೊಮ್ಯಾಟೊ ಚಿತ್ರಾನ್ನ ಮಾಡಿದೆ. ಆ್ಯಂಡ್ ಟಿಫನ್ ಬೇಗನೆ ರೆಡಿ ಆಯಿತು. ಟಿಫನ್ ಮಾಡಿಬಿಟ್ಟು ನೆಕ್ಸ್ಟು ಅಡುಗೆಗೆ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಟಿಫನ್ ಫಸ್ಟ್ ಮಾಡ್ಕೊಂಡ್ಬಿಟ್ವಿ. ಯಾಕಂದರೆ ಅಡುಗೆಗೆ ಕೂತ್ಕೊಂಡ್ರೆ ಲೇಟೇ ಆಗಿ ಹೋಗ್ಬಿಡುತ್ತೆ, ಅದಕ್ಕೋಸ್ಕರ ಟಿಫನ್ ಫಸ್ಟ್ ತಿನ್ಕೊಂಡ್ಬಿಟ್ಟು ಆಮೇಲೆ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದ್ದು. ಹೆಲ್ದಿಯಾಗಿದ್ದವಳು ನಾನು, ನನಗೇನು ಹಾಗೇ ಇರಲಿಲ್ಲ, ಇದ್ದಕ್ಕಿದ್ದಂಗೆ ಕೋಲ್ಡ್ ಸ್ಟಾರ್ಟ್ ಆಗೋಯ್ತು ಅವತ್ತೇ. ಟಿಫನ್ ಮಾಡಿಬಿಟ್ಟು ಚಕ್ ಅಂತ ಹೇಳಿ ಟ್ಯಾಬ್ಲೆಟ್ ತೊಗೊಂಡು ಮಲ್ಕೊಂಡ್ಬಿಟ್ಟೆ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಎದ್ದು ರೆಡಿ ಆಗೋಣ ಅಂತ. ಟ್ಯಾಬ್ಲೆಟ್ ತೊಗೊಂಡ್ಮೇಲೆ ಸ್ವಲ್ಪ ಪರವಾಗಿರಲಿಲ್ಲ, ಸರಿ ಹೋದೆ. ಟೈಮ್ ಆಗಿಬಿಡುತ್ತೆ ಕೇಕ್ ಕಟ್ಟಿಂಗ್ಗೆ ಆ್ಯಂಡ್ ಊಟ, ಕೇಕ್ ಕಟ್ಟಿಂಗ್ ಲೇಟ್ ಆಗಿಬಿಟ್ರೆ ನಾವು ಊಟನೂ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ರೆಡಿ ಆಗೋಣ ಅಂತ ಹೇಳ್ಬಿಟ್ಟು ರೆಡಿ ಆಗ್ತಾಯಿದ್ದೆ.
ನೋಡಿ ಗೈಸ್, ಬರ್ಡೇ ಮಗಂದು, ಇವರೇ ಇಷ್ಟು ಗ್ರ್ಯಾಂಡಾಗಿ ರೆಡಿ ಆಯ್ತವ್ರೆ.
ನಾವೇನೋ ರೆಡಿ ಆಗಿಬಿಟ್ವಿ, ಬಟ್ ಕೇಕ್ ತರೋಕ್ಕೆ ಅಂತ ಹೋಗಿರೋರೇ ಇನ್ನೂ ಬಂದಿಲ್ಲ. ಮಂಜಣ್ಣನ ಹತ್ರ ರಿಕ್ವೆಸ್ಟ್ ಮಾಡಿದ್ವಿ ಡೆಕೋರೇಷನ್ ಮಾಡಿಕೊಡಿ ಅಂತ ಹೇಳ್ಬಿಟ್ಟು, ಹಾಗೆ ಸ್ವಲ್ಪ ಅಡುಗೆನೂ ಮಾಡಿಕೊಡಿ ಅಂತ ಹೇಳ್ಬಿಟ್ಟು. ಅವರು ಬೇಜಾರು ಮಾಡ್ಕೊಳ್ದೇ ಎರಡಕ್ಕೂ ಹ್ಞೂ ಅಂತ ಹೇಳ್ಬಿಟ್ಟು ಮಾಡಿಕೊಟ್ರು. ತುಂಬಾ ಖುಷಿ ಆಯಿತು. ಡೆಕೋರೇಷನ್ ಎಲ್ಲ ಬಂದುಬಿಟ್ಟು ಅವ್ರದ್ದೇನೆ ಪ್ಲ್ಯಾನು. ಅಡುಗೆನೂ ಕೂಡ ಅಷ್ಟೇ, ನಾವು ಹೆಲ್ಪ್ ಮಾಡಿಕೊಟ್ವಿ ಅಷ್ಟೇ. ಫುಲ್ ಎಲ್ಲ ಒಗ್ಗರಣೆಗೆಲ್ಲ ಮಾಡಿದ್ದು ಅವರೇನೆ. ಆ್ಯಂಡ್ ಬರ್ಡೇಗೆ ನಾವು ಹತ್ತತ್ರ ಒಂದು ಫೋರ್ಟಿ ಟು ಫಿಫ್ಟಿ ಮೆಂಬರ್ಸ್ ಸೇರ್ಕೊಂಡಿದ್ವಿ. ಯಾರೂ ಹೊರಗಡೆ ನೆಂಟರಿಲ್ಲ, ಎಲ್ಲ ಮನೆಯವರೇನೆ, ಅಕ್ಕ ತಂಗಿಯರ ಮಕ್ಕಳು, ದೊಡ್ಡಮ್ಮ ಮಕ್ಕಳು, ಚಿಕ್ಕಮ್ಮ ಮಕ್ಕಳು ಅಂದ್ಕೊಂಡು ನಮ್ಮ ಅತ್ತೆ ಕಡೆಯಿಂದ ಸ್ವಲ್ಪ ಜನ ಆ್ಯಂಡ್ ಅಮ್ಮನ ಕಡೆಯಿಂದ ಅಮ್ಮ, ಮಾವ, ಅತ್ತೆ ಅಂದ್ಕೊಂಡು ಅಷ್ಟು ಜನ ಸೇರ್ಕೊಂಡಿದ್ವಿ. ತುಂಬಾ ಖುಷಿ ಆಗುತ್ತೆ ಸಣ್ಣ ಪುಟ್ಟ ಫಂಕ್ಷನ್ಗಳಿಗೆ ಇಷ್ಟೊಂದು ಜನ ಸೇರ್ಕೊಂಡು ಮಾಡೋದು ಅಂದರೆ. ಆರ್ಯನಿಗೆ ತುಂಬಾ ಇಷ್ಟ ಟ್ರ್ಯಾಕ್ಟರ್ ಕಂಡ್ರೆ. ಅವನು ಎಲ್ಲಿ ಹೋಗ್ತಿದ್ರು ರೋಡಲ್ಲಿ ಟ್ರ್ಯಾಕ್ಟರ್ನ ನೋಡಿಬಿಟ್ರೆ ಅಂತ ಎಷ್ಟು ಖುಷಿ ಪಡ್ತಾನೆ ಅಂದರೆ, ತುಂಬ ಅಂದರೆ ತುಂಬಾ ಇಷ್ಟ ಅವನಿಗೆ ಟ್ಯಾಕ್ಟರ್ ಅಂದರೆ. ಅದಕ್ಕೆ ಈ ವರ್ಷ ಬರ್ಡೇಗೆ ನಾವು ಟ್ಯಾಕ್ಟರ್ನ ಮಾಡಿಸೋಣ ಅಂತ ಹೇಳ್ಬಿಟ್ಟು ಈ ವರ್ಷ ಮಾಡಿಸಿದ್ವಿ. ಆ್ಯಕ್ಚುಲಿ ಬಿಫೋರ್ ಇಯರೇ ನಮಗೆ ಗೊತ್ತಿದ್ದರೆ ಆಗಲೇ ಮಾಡಿಸ್ಬಿಡ್ಬೋದಿತ್ತು ಕೇಕ್ನ. ಬಟ್ ಅವ್ನು ಇತ್ತೀಚೆಗೆ ಇಷ್ಟಪಟ್ಟಿದ್ದು ಟ್ಯಾಕ್ಟರ್ ಟ್ಯಾಕ್ಟರ್ ಅಂತ ಹೇಳ್ಬಿಟ್ಟು. ಸೊ ಸೆಕೆಂಡ್ ಇಯರ್ ಬರ್ಡೇಗೆ ಮಾಡೋಣ ಅಂತ ಹೇಳ್ಬಿಟ್ಟು ಚಿಕ್ಕಪ್ಪ ಕೊಡಿಸಿರೋದು ಕೇಕ್ನ, ಟ್ರ್ಯಾಕ್ಟರ್ ಕೇಕ್ನ. ಇನ್ನೊಂದು ಕೇಕ್ ಬಂದುಬಿಟ್ಟು ಅಪ್ಪ ತಂದಿದ್ದರು, ಅಲ್ಲಿಂದನೇ ಮಾಡ್ಕೊಂಡು ತಗೊಬಂದಿದ್ರು. ಸೆಲೆಬ್ರೇಷನ್ ಅಂತೂ ತುಂಬಾ ಚೆನ್ನಾಗಾಯಿತು. ಕೇಕ್ ಕಟ್ಟಿಂಗ್ ಮಾಡಬೇಕಾದ್ರೂ ಕೂಡ ಅಷ್ಟೇ ತುಂಬ ಹ್ಯಾಪಿ ಹ್ಯಾಪಿಯಿಂದ ಕಟ್ ಮಾಡಿದ್ವಿ. ಆರ್ಯನೂ ಕೂಡ ಅಷ್ಟೇ ತುಂಬಾ ಇಷ್ಟ ಅವನಿಗಂತೂ ಕೇಕ್ಸ್ ಎಲ್ಲ ಕಟ್ ಮಾಡೋದು, ಸೆಲೆಬ್ರೇಟ್ ಮಾಡೋದು ಅಂತಂದರೆ ತುಂಬಾ ಇಷ್ಟ ಅವನಿಗೆ. ನೋಡಿ ಎಷ್ಟೊಂದು ಜನ ಸೇರ್ಕೊಂಡಿದ್ದೀವಿ. ಆ್ಯಕ್ಚುಲಿ ತುಂಬಾ ಖುಷಿ ಆಗುತ್ತೆ ಈ ಥರ ಮನೆ ತುಂಬ ಜನನ ನೋಡ್ತಾ ಇದ್ದರೆ. ಹಾಗೆ ಒಂದು ಕಡೆ ಸ್ವಲ್ಪ ಜನ ಡಿಸ್ಟ್ರಿಬ್ಯೂಟ್ ಮಾಡ್ತಾಯಿದ್ರು ಕೇಕ್ನೆಲ್ಲ ಕಟ್ ಮಾಡಿ, ಅದಕ್ಕೆ ಸ್ವಲ್ಪ ಚಿಪ್ಸ್ನ ಹಾಕ್ಬಿಟ್ಟು ಎಲ್ಲರಿಗೂ ಕೊಡ್ತಾಯಿದ್ರು. ಒಳಗಡೆ ಅಂಕಲ್ಲು ಫಿಶ್ನ ಬೇಯಿಸ್ತಾಯಿದ್ರು, ಫಿಶ್ ಕಬಾಬ್ನ. ಆ್ಯಂಡ್ ಈ ವ್ಲಾಗಲ್ಲಿ ಯಾವ ವಿಡಿಯೋನು ನಾನು ರೆಕಾರ್ಡ್ ಮಾಡಿಲ್ಲ, because ನನಗೆ ಸ್ವಲ್ಪ ಕೆಲಸನೂ ಇತ್ತು ಆ್ಯಂಡ್ ಸ್ವಲ್ಪ ಕೋಲ್ಡ್ ಕೂಡ ಆಗಿದ್ದರಿಂದ ನನಗೆ ಮಾಡುವಷ್ಟು ಪೇಷನ್ಸ್ ಕೂಡ ಇರಲಿಲ್ಲ. ಸೊ ಚಿನ್ನು ಚಿಂಟುಗೇನೆ ಕ್ರೆಡಿಟ್ಸ್ ಇವತ್ತಿನ ವಿಡಿಯೋ ಎಲ್ಲ.
ನೋಡಿ ಗೈಸ್, ಅವಾಗ್ಲಿಂದ ಫೋಟೋ ಸೆಷನ್ ಮುಗ್ದೇ ಇಲ್ಲ, ಅವಾಗ್ಲಿಂದನೂ ತೆಗೆಸ್ಕೊತಾನೆ ಅವ್ರೆ ಆ ಪೋಸ್ ಈ ಪೋಸ್ ಅನ್ಕೊಂಡು.
ಆ್ಯಂಡ್ ಎಲ್ಲ ಒಂದು ಒಂದು ಪಂಕ್ತಿ ಥರ ಒಂದು ನಾಲ್ಕು ಪಂಕ್ತಿಲಿ ಊಟಕ್ಕೆ ಕುತ್ಕೊಂಡ್ವಿ. ಆ್ಯಂಡ್ ಆರ್ಯ ಕೂಡ ಬೆಳಗ್ಗೆ ಚಿತ್ರಾನ್ನನ ಸರಿಯಾಗಿ ತಿಂದೇ ಇರಲಿಲ್ಲ, ಖಾರ ಅಂತ ಹೇಳ್ಬಿಟ್ಟು. ಇನ್ನು ನಾನು ಕೂಡ ಬೆಳಗ್ಗೆ ಅದು ಇದು ಕೆಲಸ ಅಂತ ಹೇಳ್ಬಿಟ್ಟು ಅವನಿಗೆ ಟಿಫನ್ ಕೂಡ ಸರಿಯಾಗಿ ಮಾಡಿಸ್ತೇ ಇರಲಿಲ್ಲ. ಅದಕ್ಕೆ ಅವನ್ನ ಕರ್ಕೊಂಡು ಹೋಗ್ಬಿಟ್ಟು ಮಧ್ಯಾಹ್ನ ರೂಮಲ್ಲಿ ಲಾಕ್ ಮಾಡಿಕೊಂಡು ಸ್ವಲ್ಪ ಊಟ ಎಲ್ಲ ಮಾಡಿಸ್ಬಿಟ್ಟೆ. ಮತ್ತು ನನ್ನ ಅತ್ತಿಗೆ ಮಗಳದು ಕೂಡ ಬರ್ಡೇ ಇದ್ದಿದ್ದರಿಂದ ಅವರು ಆರ್ಯನ್ಗೊಂದು ಕೇಕ್ ತಂದಿದ್ದರು. ಆ್ಯಂಡ್ ನಾವು ಅವಳಿಗೊಂದು ವಂಶಿಗೊಂದು ಕೇಕ್ ತಂದಿದ್ವಿ. ಇಬ್ಬರದು ಕೂಡ ಒಂದು ಸೆಲೆಬ್ರೇಟ್ ಮಾಡಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಅವರಿಬ್ಬರದ್ದು ಕೇಕ್ನ ಇಟ್ಬಿಟ್ಟು ಕಟ್ ಮಾಡಿಸಿದ್ವಿ. ಆ್ಯಂಡ್ ಅವರಿಬ್ಬರು ತುಂಬಾ ಹ್ಯಾಪಿಯಾಗಿ ಕೇಕ್ನ ಕಟ್ ಮಾಡಿದ್ರು. ಆ್ಯಂಡ್ ಅಪ್ಪ ಅವರೆಲ್ಲ ಊಟ ಮಾಡ್ಕೊಂಡು ಲೇಟ್ ಆಗುತ್ತೆ ಅಂತ ಹೊರಟರು. ಆ್ಯಂಡ್ ನಾವು ಸ್ವಲ್ಪ ಹೊತ್ತು ಎಲ್ಲರೂ ಡ್ಯಾನ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ಫೋರ್ಸ್ ಮಾಡ್ತಾಯಿದ್ರು ಅಂತ ಹೇಳ್ಬಿಟ್ಟು ಹಾಗೆ ಸ್ವಲ್ಪ ಎಲ್ಲರೂ ಸೇರಿಕೊಂಡು ಡ್ಯಾನ್ಸ್ ಕೂಡ ಮಾಡಿ ಎಂಜಾಯ್ ಮಾಡಿದ್ವಿ. ಆ್ಯಕ್ಚುಲಿ ನಮ್ಮ ದೊಡ್ಡದಕ್ಕೆ ಒಬ್ಬರು ಬರಬೇಕಿತ್ತು, ಅವರು ತುಂಬಾ ಮಿಸ್ ಮಾಡ್ಕೊಳ್ತಿರ್ತಾರೆ, ಈ ವಿಡಿಯೋ ನೋಡಿದ್ರೆ ಅಂತ ಅಂದ್ಕೊಳ್ತಾ ಇರ್ತಾರೆ, ನಾನೊಬ್ಳು ಮಿಸ್ ಆಗಿಬಿಟ್ಟೆ ಅಂತ ಫೀಲ್ ಮಾಡ್ತಾ ಇರ್ತಾರೆ. ಏನೋ ರೀಸನಿಂದ ಬರೋಕ್ಕಾಗಲಿಲ್ಲ ಅವರು. ಅವರೂ ಬಂದಿದ್ದರೆ ಇನ್ನೂ ತುಂಬ ಚೆನ್ನಾಗಿರ್ತಿತ್ತು. ಆ್ಯಂಡ್ ಈ ಸಾಂಗಿಗೆಲ್ಲ ನಾವು ಡ್ಯಾನ್ಸ್ ಮಾಡಿರೋದು ತುಂಬಾ ಚೆನ್ನಾಗಿ ಬಂದಿದೆ. ಬಟ್ ಸಾಂಗ್ನ ಇಲ್ಲಿ ಹಾಕಿಬಿಟ್ರೆ ಕಾಪಿರೈಟ್ ಸ್ಟ್ರೈಕ್ ಅಂತ ಬಂದುಬಿಡುತ್ತೆ. ಹಾಗೆಲ್ಲ ಆದರೆ ಅಕೌಂಟ್ ಕೂಡ ಡಿಲೀಟ್ ಆಗೋ ಚಾನ್ಸಸ್ ಇರುತ್ತೆ. ಸೊ ನಾನು ಸಾಂಗ್ನ ಮ್ಯೂಟ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಆ ಸಾಂಗಿಗೆ ಡ್ಯಾನ್ಸ್ ಮಾಡಿರ್ಬೋದು ಅಂತ ನೀವೇ ಗೆಸ್ ಮಾಡಿ ನೋಡೋಣ. ಗೆಸ್ ಮಾಡಿಬಿಟ್ಟು ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ. ನಾನು ಮುಂಚೆ ಕಾಲೇಜ್ ಡೇಸ್, ಸ್ಕೂಲ್ ಡೇಸಲ್ಲಿ ಬಿಟ್ಟರೆ ಇನ್ನು ಯಾವಾಗಲೂ ಡ್ಯಾನ್ಸ್ ಮಾಡಿದ್ದಿಲ್ಲ. ಈಗ ನನ್ನ ಗಂಡನ ಮನೆಗೆ ಬಂದಮೇಲಂತೂ ನನ್ನ ಗಂಡನ ಮನೆ ಸೈಡ್ ಅವರೆಲ್ಲ ತುಂಬಾ ಎಂಜಾಯ್ ಮಾಡಿಕೊಂಡು ಈ ಥರ ಪಾರ್ಟಿ ಡ್ಯಾನ್ಸ್ ಅಂತೆಲ್ಲ ಜಾಸ್ತಿನೇ ಇದು ಮಾಡ್ತಾರೆ. ಅದೆಷ್ಟು ಬೇಗ ಇವ್ರ ಜೊತೆ ಎಲ್ಲ ಬೆರ್ತ್ಕೊಂಡು ಈ ಥರ ಹೊಂದ್ಕೊಂಡು ಹೋದೆ ಅನ್ನೋದೇ ಗೊತ್ತಾಗಲಿಲ್ಲ. ತ್ರೀ ಇಯರ್ಸ್ ಕಂಪ್ಲೀಟ್ ಆಗೋಯ್ತಾ ಇವ್ರ ಜೊತೆ ಎಲ್ಲ ಸೇರಿ ನಾನು ಅಂತ ಅನಿಸ್ತಿದೆ. ಟೈಮ್ ಅಷ್ಟು ಫಾಸ್ಟಾಗಿ ಹೋಗ್ತಾ ಇದೆ, ಟೈಮ್ ಹೋಗೋದೇ ಗೊತ್ತಾಗ್ತಾ ಇಲ್ಲ ಇವ್ರುಗಳ ಜೊತೆ. ಆಲ್ಮೋಸ್ಟ್ ಯಾರಿಗೂ ಈ ಥರ ಎಂಜಾಯ್ ಮಾಡೋ ಫ್ಯಾಮಿಲಿ ಸಿಕ್ಕಿರಲ್ಲ, ಎಲ್ಲೋ ಅಪರೂಪ ಒಬ್ಬೊಬ್ಬರು ಈ ಥರ ಸಿಗೋವಂಥದ್ದು. ನಾನು ನಮ್ಮ ಅತ್ತಿಗೆದಿರೆಲ್ಲ ಅತ್ತಿಗೆ ನಾದಿನಿ ಥರ ಇಲ್ಲ, ನಾವೆಲ್ಲ ಸಿಸ್ಟರ್ಸ್ ಥರನೇ ಇರೋದು.
ಮಕ್ಳುಗಳು ಕೂಡ ಅಷ್ಟೇ ಫ್ರೆಂಡ್ಲಿಯಾಗಿ ತುಂಬಾ ಚೆನ್ನಾಗಿದ್ದೀವಿ. ಲೈಫ್ ಟೈಮ್ ಈ ಬಾಂಡಿಂಗ್ ಹಾಳಾಗಬಾರ್ದು, ಯಾವಾಗಲೂ ಹಿಂಗೆ ಚೆನ್ನಾಗಿರಬೇಕು ಎಲ್ಲರ ಜೊತೆ, ಅದೇ ನನ್ನ ಆಸೆ. ನಾವುಗಳೆಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರೆ ಅತ್ತೆದಿರು ಎಲ್ಲ ಕುತ್ಕೊಂಡು ನೋಡ್ತಾ ಇದ್ರು ನಾವು ಡ್ಯಾನ್ಸ್ ಮಾಡೋದನ್ನ. ಆ್ಯಂಡ್ ಮಕ್ಳುಗಳನ್ನು ಕೂಡ ಒಂದು ಸೈಡಲ್ಲಿ ಅವರು ಕೂಡ ಡ್ಯಾನ್ಸ್ ಮಾಡ್ತಾಯಿದ್ರು, ಬಟ್ ಅದನ್ನು ರೆಕಾರ್ಡ್ ಮಾಡೋಕ್ಕಾಗಿಲ್ಲ. ಮಕ್ಕಳು ಕೂಡ ಆ ಸೈಡಲ್ಲಿ ಡ್ಯಾನ್ಸ್ ಮಾಡ್ತಾಯಿದ್ರು. ಆ್ಯಂಡ್ ಇದಾಗಿತ್ತು ಇವತ್ತಿನ ಲಶ್ವಿದು ಬರ್ಡೇ ವ್ಲಾಗ್. ಈ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಆ್ಯಂಡ್ ಯಾರಿಗೆಲ್ಲ ಇಷ್ಟ ಆಗಿದೆ ಅವರೆಲ್ಲ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. Thank you, love you, bye bye. Next ವ್ಲಾಗಲ್ಲಿ ಸಿಗೋಣ.